Hello dear students, welcome to our Infinity Classes. ಆತ್ಮೀಯ ವಿದ್ಯಾರ್ಥಿಗಳಿಗೆ ತಮಗೆಲ್ಲರಿಗೂ ಇನ್ಫಿನಿಟಿ ಕ್ಲಾಸಸ್ಗೆ ಸ್ವಾಗತವನ್ನು ಬಯಸುತ್ತಾ ಈ ವಿಡಿಯೋನಲ್ಲಿ ನಾವು ಭಾಗ 4ನ್ನು ಅಧ್ಯಯನ ಮಾಡೋಣ. ಏನಪ್ಪ ಅಂದರೆ ಈ ಭಾಗ 4ನಲ್ಲಿ ಕರ್ನಾಟಕ ಎಸ್.ಎಸ್.ಎಲ್.ಸಿ. ವಾರ್ಷಿಕ ಪರೀಕ್ಷೆ ಸಿದ್ಧತೆ 2024-25ರ ಬಹಳ ಮುಖ್ಯವಾದಂಥ ಸಮಸ್ಯೆಗಳು, ಲ.ಸಾ.ಅ ಮತ್ತು ಮ.ಸಾ.ಅಕ್ಕೆ ಸಂಬಂಧಿಸಿದಂಥ ಪ್ರಶ್ನೆಗಳನ್ನು ಕಲಿಯೋಣ. ಈ ಘಟಕ 1 ವಾಸ್ತವ ಸಂಖ್ಯೆಗಳಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಬರುವಂಥ ಒಂದು ಸೂತ್ರ ಅಂತ ಹೇಳ್ತೀವಿ ನಾವಿಲ್ಲಿ. ಈ ಸೂತ್ರದ ಸಹಾಯದಿಂದ ಏನಪ್ಪ ಅಂದರೆ ಮ.ಸಾ.ಅ ಎರಡು ಸಂಖ್ಯೆಗಳ ಮ.ಸಾ.ಅ ಗುಣಾಕಾರ ಎರಡು ಸಂಖ್ಯೆಗಳ ಲ.ಸಾ.ಅ ಇವೆರಡೂ ಏನಪ್ಪ ಅಂದರೆ ಎರಡು ಕೊಟ್ಟಿರುವಂಥ ಸಂಖ್ಯೆಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತೆ ಅಂತ ಹೇಳ್ತೀವಿ. ಇದರ ಮೇಲೆ ಈ ಪ್ರಶ್ನೆಗಳು ಬರ್ತಾವು. ಏನಪ್ಪ ಅಂದರೆ ಎರಡು ಮಾಸಿಗೂ ಕೇಳ್ಬೋದು ಅಥವಾ ಒಂದು ಮಾಸಿಗೂ ಕೇಳಬಹುದು. ನೋಡ್ರಿ, ಯಾವುದೇ ಎರಡು ಧನಪೂರ್ಣಾಂಕ ಎ ಮತ್ತು ಬಿಗಳು, ಯಾವುದೇ ಎರಡು ಧನಪೂರ್ಣಾಂಕ ಎ ಮತ್ತು ಬಿಗಳಿಗೆ ಮ.ಸಾ.ಅ ಗುಂಡ್ಲೆ ಲ.ಸಾ.ಅ, ಎರಡೂ ಸಂಖ್ಯೆಗಳ ಮ.ಸಾ.ಅ ಗುಣಾಕಾರ ಲ.ಸಾ.ಅ ಎರಡೂ ಕೊಟ್ಟಿರುವಂಥ ಸಂಖ್ಯೆಗಳ ಗುಣಲಬ್ಧಕ್ಕೆ ಏನಾಗುತ್ತೆ ಅಂದರೆ ಸಮನಾಗಿರುತ್ತೆ ಅಂತ ಹೇಳಿ ಹೇಳ್ತೀವಿ. ಇಲ್ಲಿ ಆಗಿರೋದನ್ನು ನಾವು ತಾಳೆ ನೋಡಬಹುದು. ಇಲ್ಲಿ ಮ.ಸಾ.ಅ ಇದರ ಸಹಾಯದಿಂದ ನಾವು ಮ.ಸಾ.ಅನ್ನು ಕಂಡುಹಿಡ್ತೀವಿ. ಮ.ಸಾ.ಅ ಈಸಿ ಆಫ್ ಎರಡು ಸಂಖ್ಯೆಗಳ ಮ.ಸಾ.ಅ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ಮಾಡಿ ಏನು ಮಾಡ್ತೀವಿ, ಭಾಗಾಕಾರ ಲ.ಸಾ.ಅ ಮಾಡ್ತೀವಿ. ಈಗ ಲ.ಸಾ.ಅ ಕಂಡುಹಿಡಬೇಕಾದ್ರೆ ಲ.ಸಾ.ಅ ಎರಡು ಸಂಖ್ಯೆಗಳ ಲ.ಸಾ.ಅ ಎರಡು ಸಂಖ್ಯೆಗಳ ಗುಣಾಕಾರವನ್ನು ಮಾಡಿ ಮಸಾದಿಂದ ಭಾಗಾಕಾರ ಮಾಡಿದರೆ ನಮಗೆ ಲಸಾವನ್ನು ಕೂಡ ಸಿಗುತ್ತದೆ. ಈ ರೀತಿಯಾಗಿ ನಾವು ಲಸ ಮತ್ತು ಮಸವನ್ನು ಕಂಡುಹಿಡಿತೀವಿ. ಇವಾಗ ಇಲ್ಲಿ ನೋಡಿರಲಿ, ಮೊದಲನೇದಾಗಿ 16 ಮತ್ತು 80ರ ಜೋಡಿ, ಎರಡು ಜೋಡಿ ಪೂರ್ಣಾಂಕಗಳದಾವು. 16 ಮತ್ತು 80ರ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಕಂಡುಹಿಡಿದು ಮ.ಸಾ.ಅ ಗುಂಡ್ಲೆ ಲ.ಸಾ.ಅ is equal to ಕೊಟ್ಟಿರುವ ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ಎಂಬುದನ್ನು ತಾಳೆ ನೋಡುವುದು ತಂದರ. ಇಲ್ಲಿ ಮೊದಲನೇದಾಗಿ ನಾವು ಲಸ ಮತ್ತು ಮಸ ಕಂಡುಹಿಡಿತೀವಿ. ಇದರ ಅವಿಭಾಜ್ಯ ಅಪವರ್ತನ ಮಾಡೋಣ. 2 ಎಂಟ್ಲೆ 16, 2 ಎಂಟ್ಲೆ 16, 2 ನಾಲ್ಕಲೆ 8, 2 ಎರಡ್ಲೆ 4, 2 ಒಂದ್ಲೆ 2. ಈ ರೀತಿಯಾಗಿ ಮೊದಲನೇದಾಗಿ ನಾವು ಏನು ಮಾಡ್ತೀವಪ್ಪ ಅಂದರೆ ಭಾಗಾಕಾರವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ನಾವು 18ನ್ನು ಕೂಡ 80ನ್ನು ಕೂಡ ಏನು ಮಾಡ್ತೀವಿ, ಅವಿಭಾಜ್ಯ ಅಪವರ್ತನವನ್ನು ಮಾಡೋಣ. ಮೊದಲು ಇಲ್ಲಿ 2 40ಲೆ 80, 2 20ಲೆ 40, 2 10ಲೆ 20, 2 5ಲೆ 10, 5 1ಲೆ 5. ಈ ರೀತಿಯಾಗಿ ಅವಿಭಾಜ್ಯ ಅಪವರ್ತನ ಮಾಡಿದ ಮೇಲೆ ನಾವು ಇಲ್ಲಿ ಏನು ಮಾಡ್ತೀವಿ ಅಂದರೆ ಲಸ ಮತ್ತು ಮಸವನ್ನು ಬರಿತೀವಿ. 16ರ ಅವಿಭಾಜ್ಯ ಅಪವರ್ತನಗಳು 2 into 2 into 2 into 2. ಇದನ್ನು ನಾವು ಏನು ಮಾಡ್ತೀವಿ, 16 2 2 to the power 4, 2ರ ಘಾತ 4. ಅದೇ ರೀತಿಯಾಗಿ 80ರ ಅವಿಭಾಜ್ಯ ಅಪವರ್ತನಗಳನ್ನು ಬರೆಯೋಣ. 2 into 2 ಇಂಟು 2 ಇಂಟು 2 ಇಂಟು 5 ಅಂದರೆ 80ರ ಅವಿಭಾಜ್ಯ ಪದಗಳು 2ರ ಘಾತ 4 ಗುಣಾಕಾರ 5. ಈ ರೀತಿಯಾಗಿ ಬರೆದ ಮೇಲೆ ಈಗ ನಾವು ಮೊದಲು ಮಸ ಏನಾಗತ್ತೆಪ್ಪ ಅಂದರೆ ಇಲ್ಲಿ 2ರ ಘಾತ 4 ಅತ್ಯಂತ ಕಡಿಮೆ ಕಾಮನ್ ಇದೇ ಇದೆ ಕಾಮನ್ 2 ರೇಸ್ ಟು 4 ಅಂದರೆ ಮಸ 16 ಆಗುತ್ತೆ. ಇಲ್ಲಿ ಮಸವನ್ನು ಬರೆಯೋಣ. ಮಸ ಏನಾಗುತ್ತೆ 2 ರೇಸ್ ಟು 4 ಅಂದರೆ 16. ಈಗ ಲಸ ಅತ್ಯಂತ ಹೆಚ್ಚು ಘಾತ ಹೊಂದಿರೋ ಅಂದರೆ 2 raise to 4 into 5, 2 raise to 4 ಗುಣಾಕಾರ 5, 16 ಗುಂಡ್ಲೆ 5, ಐದಾರಲೆ 30, ಐದು ಒಂದಲೇ 5, 1 3 80. ಲಸ ಎಷ್ಟಾಗುತ್ತಪ್ಪ ಅಂದರೆ 80. ಸಂಖ್ಯೆಗಳನ್ನು ಅದೇ ಅದಾವು, ಲಸಾನು ಅದೇ ಬಂತು, ಇಲ್ಲಿ ಮಸಾನು ಅದೇ ಬಂತು. ಈ ಎರಡರ ಗುಣಾಕಾರವನ್ನು ಮತ್ತು ಇದನ್ನು ತಾಳೆ ನೋಡು ಅಂತೇಳಿ ಹೇಳಿದ್ದಾರೆ. ಇಲ್ಲಿ ಯಾವ ರೀತಿಯಾಗಿ ಮಾಡ್ತೀವಪ್ಪ ಅಂದರೆ ನಾವು ಇಲ್ಲಿ ನೋಡ್ರಿ, ಮಸ a comma b into ಲಸ a comma b is equal to a into b. ಇಲ್ಲಿ ಏನಾಗ್ತದೆ, ಮಸ ಅಂದರೆ ಎಷ್ಟಿದೆಪ್ಪ ಇಲ್ಲಿ? ಮಸ 16 ಗುಂಡ್ಲೆ ಲಸ 80. ಕೊಟ್ಟಿರುವ ಸಂಖ್ಯೆಗಳು ಎ ಅಂದರೆ 16, ಇದು ಎ, ಇದು ಬಿ ಅಂದರೆ 80. 16 ಗುಂಡ್ಲೆ 80 ಎರಡೂ ಸಮವಾಗಿಯೇ ಬರ್ತವೆ. ಇಲ್ಲಿ 16 ಗುಂಡ್ಲೆ 80, 16 ಗುಂಡ್ಲೆ 80 ಅಂದರೆ ಎಷ್ಟು? 1280, 1280, 1280. ಇದನ್ನು ಕೂಡ ಏನಾಗುತ್ತೆ 1280. ಈ ರೀತಿಯಾಗಿ ನಾವು ಮಸ ಮತ್ತು ಲಸವನ್ನು ಕಂಡುಹಿಡಿದು ಏನಪ್ಪ ಅಂದರೆ ತಾಳೆ ನೋಡಬಹುದು ಅಂತೇಳಿ ಹೇಳ್ತೀವಿ. ಪಾಸ್ ಮಾಡಿ ವಿಡಿಯೋ ಆ್ಯಂಡ್ ನೋಟ್ ಮಾಡ್ಕೊಳ್ಳಿ ಎಲ್ಲರೂ. ನೆಕ್ಸ್ಟ್ ಇದೇ ರೀತಿಯಾದಂಥ ಪ್ರಶ್ನೆಯನ್ನು ಮಾಡೋಣ. 26 ಮತ್ತು 91 ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸವನ್ನು ಕಂಡುಹಿಡಿದು ಮಸ ಗುಂಡ್ಲೆ ಲಸ is equal to A into B ಎಂಬುದು ಎರಡು ಸಂಖ್ಯೆಗಳ ಗುಣಲಬ್ಧವನ್ನು ಎಂಬುದನ್ನು ತಾಳೆ ನೋಡುವುದು. ಇಲ್ಲಿ 26, 2 13 26, 13 1 13. ನೆಕ್ಸ್ಟ್ 91. 91 ಏನು ಮಾಡ್ತೀವಿ ಅಂದರೆ 7ರಿಂದ ಭಾಗ ಆಗುತ್ತೆ. 7 1 7, 7 3 21. ನೆಕ್ಸ್ಟ್ 13 1 13. ಇಲ್ಲಿ ಮಸ, ಇಲ್ಲಿ ನೀವು ನೋಡಬಹುದು 26ರ ಗುಣಲಬ್ಧಗಳು ಅವಿಭಾಜ್ಯ ಪದ ಗುಣಲಬ್ಧ 13. ನೆಕ್ಸ್ಟ್ 91ರ ಅವಿಭಾಜ್ಯ ಪದ ಗುಣಲಬ್ಧ ಏನಾಗುತ್ತೆ ಅಂದರೆ ಇಲ್ಲಿ 7 ಇಂಟು 13. ಇಲ್ಲಿ ದತ್ತ ಸಂಖ್ಯೆಗಳಲ್ಲಿ ಸಾಮಾನ್ಯವಾಗಿ ಇರುವಂಥ ಏನಪ್ಪ ಅಂದರೆ ಅಪವರ್ತನ 13. ಇಲ್ಲಿ ಮಸ ಎಷ್ಟಾಗುತ್ತೆಪ್ಪ ಅಂದರೆ 13 ಮಸ, ಇದಿರು 13. ಲಸ ಲ.ಸಾ.ಅ ಏನಾಗುತ್ತೆಪ್ಪ ಅಂದರೆ ಇಲ್ಲಿ ಫಸ್ಟ್ ಏನು ಮಾಡ್ತೀವಿ? 2 ಗುಂಡ್ಲೆ 7 ಗುಂಡ್ಲೆ 13, 2 into 3 into 2 into 7 into 13. ಈಗ 13 ಎರಡಲೆ 26, 26 ಅಥವಾ 2 ಏಳಲೆ 14, ಈ ರೀತಿ ಮಾಡಿ ಮಾಡ್ಬೋದು. 14 ಗುಂಡ್ಲೆ 13. ಇದನ್ನು ಗುಣಾಕಾರ ಮಾಡಿದ ಮೇಲೆ 182 ಬರ್ತದೆ. ಎಷ್ಟು ಬರುತ್ತೆ? 182. 13 ಇನ್ ಗುಣಾಕಾರ 14 ಮಾಡಿದ್ರೆ 182 ಬರುತ್ತೆ. 13 ಹತ್ತಲೆ 130, 13 ನಾಲ್ಕಲೆ ಎಷ್ಟಾಗ ಬರುತ್ತಪ್ಪ ಅಂದರೆ 80, 13 ನಾಲ್ಕಲೆ 52. 52 ಮತ್ತಂದರೆ 52 ಮತ್ತು 180ನ್ನು ಕೂಡಿಸಿರಿ 182 ಆಗುತ್ತೆ. ಈ ರೀತಿಯಾಗಿ ನಾವು ಏನು ಮಾಡ್ತೀವಿ ಅಂದರೆ ಲ.ಸಾ.ಅ ಮತ್ತು ಮ.ಸಾ.ಅ ಅನ್ನು ಕಂಡುಹಿಡಿದು, ಇದು ಲ.ಸಾ.ಅ, ಇದು ಮ.ಸಾ.ಅ ಕಂಡು ಹಿಡಿದ ತಕ್ಷಣ ಏನು ಮಾಡ್ತೀವಪ್ಪ ಅಂದರೆ ಇದನ್ನು ತಾಳೆ ನೋಡಬೇಕು. ಇವಾಗ ಯಾವ ರೀತಿಯಾಗಿ ತಗೊಂಡು ನೋಡ್ತೀವಿ. ಮ.ಸಾ.ಅ ಮ.ಸಾ.ಅ ಎ ಕಾಮ ಬಿ ಗುಣಾಕಾರ ಲ.ಸಾ.ಅ A comma B is equal to A into B. ಇಲ್ಲಿ ಮ.ಸಾ.ಅ ಎಷ್ಟು ಬಂತಪ್ಪ ಅಂದ್ರೆ ಇಲ್ಲಿ 13 ಏನು ಬಂದ ಇಲ್ಲಿ ಮ.ಸಾ.ಅ 13 ಗುಣಾಕಾರ ಲ.ಸಾ.ಅ ಎಷ್ಟಪ್ಪ ಅಂದರೆ 182 is equal to ಕೊಟ್ಟಿರುವ ಸಂಖ್ಯೆ ಎ ಅಂದರೆ ಎಷ್ಟು? 26, ಬಿ ಅಂದರೆ 91. A is equal to 26, B is equal to 91, 91. 26 ಗುಣಾಕಾರ 91. ಇದನ್ನು ನಾವು ಗುಣಾಕಾರ ಮಾಡಿದಾಗ ಏನು ಬರ್ತಪ್ಪ ಅಂದರೆ ಇಲ್ಲಿ 2366, ಸಾರಿ ಅದು ಬರಲ್ಲ, ಒಂದೇ ನಿಮಿಷ. 26 into 91, 13 into 182 ಅಂದರೆ 2366 ಬರುತ್ತೆ. ಇದನ್ನು ಗುಣಾಕಾರ ಮಾಡಿದ ಮೇಲೆ ಎಷ್ಟು ಬರ್ತಂದರೆ 2366. ಇದರೂ ಕೂಡ ಏನು ಬರ್ತಪ್ಪ ಅಂದರೆ 2366. ನೀವು ಗುಣಾಕಾರ ಮಾಡಿ ನೋಡಿ, ಇದೇ ಬರುತ್ತೆ. ಇದನ್ನು ಗುಣಾಕಾರ ಮಾಡಿದ ಮೇಲೆ 13 ಗುಂಡ್ಲೆ 13 ಎರಡಲೆ 26, 13 ಗುಂಡ್ಲೆ 18 ಮಾಡಿರಿ 2034 ಆಗುತ್ತೆ. 34ನಾಗ 234 ಆಗುತ್ತೆ. ಅದರಲ್ಲಿ 2 ಕೂಡಿಸ್ರಿ 236. ಅದೇ ರೀತಿಯಾಗಿ 6 1 26 ಇಂಟು 91 ಮಾಡಿರಿ, ಏನು ಮಾಡ್ತಾರೆ 2366 ಬರುತ್ತದೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಇದನ್ನು ನೀವು ಏನು ಮಾಡಬೇಕು, ಹೋಮ್ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿ ಇದರ ಉತ್ತರ ಏನಪ್ಪ ಅಂದರೆ ಈ ವಿಡಿಯೋನಲ್ಲಿ ಕಮೆಂಟ್ ಮಾಡಬೇಕು. ಇದೇ ರೀತಿಯಾಗಿ ಸೇಮ್ ಮಾಡಬೇಕಿದು 510 ಮತ್ತು 92 ಜೋಡಿ ಪೂರ್ಣಾಂಕಗಳ ಲಸಾಕ ಮತ್ತು ಮಸಾಕ ನೀಡೋದು. ಇದೇ ರೀತಿಯಾಗಿ ನಾವು ಈಗೇನು ಎರಡು ಸಮಸ್ಯೆಗಳನ್ನು ಮಾಡಿವಲ್ಲ ಅದೇ ರೀತಿಯಾಗಿ ಇದನ್ನು ಸಾಲ್ವ್ ಮಾಡಿ ನಿಮ್ಮ ಉತ್ತರವನ್ನು ಏನಪ್ಪ ಅಂದರೆ ಈ ವಿಡಿಯೋವಿನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬೇಕು.
ನೆಕ್ಸ್ಟ್ ಇದನ್ನು ಕೂಡ 336, ಈ ಎರಡು ಪ್ರಶ್ನೆಯನ್ನು ನಾನು ಮಾಡಿದ್ದೀನಿ, ಎರಡು ನೀವು ಮಾಡಿರಿ. 336 ಮತ್ತು 54 ಇವು ಎರಡೂ ಜೋಡಿ ಪೂರ್ಣಾಂಕಗಳ ಲಸ ಮತ್ತು ಮಸವನ್ನು ಇನ್ನು ಈಗ ನಾವು ಏನು ಮಾಡಿದಪ್ಪ ಅಂದರೆ ಎರಡು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿ, ಅದೇ ರೀತಿಯಾಗಿ ಏನಪ್ಪ ಅಂದರೆ ಇದನ್ನೂ ಕೂಡ ನೀವು ಸಾಲ್ವ್ ಮಾಡಿ ವಿಡಿಯೋನಲ್ಲಿ ಇದರ ಉತ್ತರವನ್ನು ಕಮೆಂಟ್ ಮಾಡಬೇಕು. ನೆಕ್ಸ್ಟ್ ಐದನೇ ಪ್ರಶ್ನೆ ಇಲ್ಲಿ ಏನಪ್ಪ ಅಂದರೆ 306 ಮತ್ತು 657ರ ಮಸ 9 ಆದರೆ ಅವುಗಳ ಲಸವನ್ನು ಕಂಡುಹಿಡಿಯಿರಿ. ಈ ಸೂತ್ರದ ಸಹಾಯದಿಂದ ನಾವೇನು ಮಾಡ್ತೀವಪ್ಪ ಅಂದರೆ ಲಸ, ಇಲ್ಲಿ ಎ ಅಂದರೆ ಎಷ್ಟು? 306, ಬಿ ಅಂದರೆ 657. ಇಲ್ಲಿ ಮಸ ಕೊಟ್ಟಿದ್ದಾರೆ ನಮ್ಗೆ. ಏನಪ್ಪ ಅಂದರೆ ಎದರ ಮಸ ಕೊಟ್ಟಿದ್ದಾರೆ? ಮ.ಸಾ.ಅ 306, 657ರ ಮ.ಸಾ.ಅ ಎಷ್ಟಿದೆಯಪ್ಪ ಅಂದರೆ 9. ಈಗ ನಾವು ಲಸ ಕಂಡುಹಿಡಬೇಕಾದ್ರೆ ಸೂತ್ರ ಅದೇ ಲಸ ಇದೇ ವಿಡಿಯೋನಲ್ಲಿದೆ, ನಾನು ಫಸ್ಟಿಗೆ ಹೇಳಿದ್ದೀನಿ. ಲಸ ಇದರ ಲಸ 306 ಮತ್ತು 657ರ ಲಸ ಏನಾಗುತ್ತೆ? A into B divided by ಮ.ಸಾ.ಅ 306 657ರ ಮ.ಸಾ.ಅ. ಎ ಇಂಟು ಬಿ, ಎ ಅಂದರೆ ಎಷ್ಟಿದೆ? 306 ಗುಣಾಕಾರ 657 ಬಾಗ್ಲೆ 9. ಈಗ ನಾವು ಏನಪ್ಪ ಅಂದರೆ ಭಾಗಾಕಾರ ಅಂದರೆ ಕ್ಯಾನ್ಸಲೇಷನ್, ಕಡತವನ್ನು ಹೊಡಿಬೇಕು. ಇಲ್ಲಿ ಈ ಕಡತ ಯಾವ ರೀತಿಯಾಗಿ ಹೊಡಿಬೇಕು ನೋಡಲ್ಲಿ, 9 ಮತ್ತು 3, 3 ಮೂರಲೇ 9, 3 ಹತ್ತಲೇ 30, 3 ಎರಡಲೇ 6, ಮತ್ತು 3 ಒಂದಲೇ 3, 3 ಮೂರಲೇ 9, 3 ನಾಲ್ಕಲೇ 12, ಅಂದರೆ 34 ಗುಣಾಕಾರ 657. ಈಗ ಇದನ್ನು ಗುಣಾಕಾರವನ್ನು ಮಾಡಿದಾಗ ಏನು ಬರ್ತಪ್ಪ ಅಂದರೆ ನಮಗಿಲ್ಲಿ ಲಸ ಸಿಗುತ್ತೆ. 34 ಗುಣಲೆ 656 ಗುಣಾಕಾರ ಮಾಡಿದ ಮೇಲೆ 22,338. ಇದು ಏನಪ್ಪ ಅಂದರೆ ನಿಮ್ಮ ಲಸ. ಏನಪ್ಪ ಅಂದರೆ ಇದು ಲಸ. ಆದ್ದರಿಂದ ನಾವು ಕೊನೆಯದಾಗಿ ಏನು ಬಿಡ್ತೀವಿ? ಲಸ 306 ಮತ್ತು 657ರ ಲಸ ಎಷ್ಟು ಬಂತಪ್ಪ ಅಂದರೆ 22,338. 22,338.
ಲ.ಸಾ.ಅ. Next question, it's very simple and easy questions, ಬಹಳ ಸರಳವಾದಂಥ ಪ್ರಶ್ನೆಗಳು. ಇಲ್ಲಿ ಮಸ ಕೊಟ್ಟಿದ್ದಾನೆ, ಇದೇ ರೀತಿಯಾಗಿ ಸೇಮ್ ನಾವು ಏನು ಮಾಡಬೇಕು, ಮತ್ತು ಲಸವನ್ನು ಕಂಡುಹಿಡಬೇಕು. ಇಲ್ಲಿ ಎ ಯ ಬೆಲೆ ಎಷ್ಟಿದೆಪ್ಪ ಅಂದರೆ ಪರಿಹಾರ A is equal to 52, B is equal to 182. ಈ ಎರಡೂ ಸಂಖ್ಯೆಗಳ ಮಸವನ್ನು ಕೊಟ್ಟಿದ್ದಾರೆ. ಮಸ ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ? 52 ಮತ್ತು 182ರ ಮಸ 26. ಹಾಗಾದ್ರೆ ನಾವೇನು ಕಂಡುಹಿಡ್ಬೇಕಿಲ್ಲಿ? ಲ.ಸಾ.ಅ 52 ಮತ್ತು 182ರ ಲಸವನ್ನು ಕಂಡುಹಿಡಬೇಕು, ಕ್ವಶನ್ ಮಾರ್ಕ್. ಇದರ ಸೂತ್ರ ಏನಪ್ಪ ಅಂದರೆ ಲ.ಸಾ.ಅ 52, 182 is equal to A into B divided by ಮ.ಸಾ.ಅ. ಇಲ್ಲಿ A into B, A into B ಅಂದ್ರೆ ಏನು? 52 ಗುಣಾಕಾರ 182. ಇಲ್ಲಿ ಮಸ ಎಷ್ಟಿದೆಪ್ಪ ಅಂದರೆ 26. ಮತ್ತು ಇಲ್ಲಿ ನಾವು ಏನು ಮಾಡ್ತೀವಿ? ಕ್ಯಾನ್ಸಲೇಷನ್ ಮಾಡ್ತೀವಿ. ಎರಡು ಹದಿಮೂರಲೆ, ಎರಡು ಎರಡಲೆ ನಾಲ್ಕು, ಎರಡು ಆರಲೆ 12, 13 ಒಂದಲೆ 13 ಎರಡಲೆ. ಹಾಗಾದರೆ ಇಲ್ಲಿ ಎಷ್ಟು ಉಳಿತಪ್ಪ ಅಂದರೆ ಎರಡು ಗುಂಡ್ಲೆ 182, ಎರಡು ಎರಡಲೆ ನಾಲ್ಕು, ಎರಡು ಎಂಟಲೆ 16, ಎರಡು ಒಂದಲೆ ಎರಡು, 364. ಲಸ ಎಷ್ಟು ಬರ್ತಪ್ಪ ಅಂದರೆ ಇಲ್ಲಿ 364. ಆದ್ದರಿಂದ ನಾವು ಕೊನೆಯದಲ್ಲಿ ಬಿಡ್ತೀವಿ ಇದನ್ನು. There four ಲಸ ಇಲ್ಲಿ ಬಿಡ್ತೀವಿ ನೋಡಿ. ಇಲ್ಲಿ ಲಸ ಎಷ್ಟು ಬಂತಪ್ಪ ಅಂದರೆ ಇಲ್ಲಿ 52 ಮತ್ತು 182ರ ಲಸ ಎಷ್ಟು ಬಂತಪ್ಪ ಅಂದರೆ 364. ಈ ರೀತಿಯಾಗಿ ನಾವು ಸಮಸ್ಯೆಯನ್ನು ಬಿಡಿಸುವ. ಇದೇ ರೀತಿಯಾಗಿ ಏನಪ್ಪ ಅಂದರೆ ಮಸವನ್ನು ಕಂಡುಹಿಡಬೇಕು. ಅವಾಗ ಏನು ಮಾಡ್ತಾರೆ, ಈ ಮಸ ಬದಲಿ ಏನು ಮಾಡ್ತಾರೆ ಲಸವನ್ನು ಕೊಟ್ಟಿರ್ತಾರೆ. ಅವಾಗ ನೀವು ಏನು ಮಾಡಬಹುದು, ಇಲ್ಲಿ ಮಸವನ್ನು ಕೂಡ ಕಂಡುಹಿಡಬಹುದು. ಈ ರೀತಿಯಾಗಿ ನಾವು ಕೊಟ್ಟಿರುವಂಥ ಸಮಸ್ಯೆಗಳನ್ನು ಸೂತ್ರವನ್ನು ಉಪಯೋಗಿಸಿಕೊಂಡು ಏನಪ್ಪ ಅಂದರೆ ಲಸ ಮತ್ತು ಮಸವನ್ನು ಕಂಡುಹಿಡಿಯಬಹುದು. ಸೊ ಇನ್ನೂ ಯಾರು ನಮ್ಮ ಚಾನಲ್ನ ಲೈಕ್ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ತಮ್ಮಲ್ಲಿ ಒಂದೇ ಒಂದು ವಿನಂತಿ, please like and share and subscribe my channel. ನಮ್ಮ ಚಾನಲನ್ನು ಯಾದಷ್ಟು ಮಟ್ಟಿಗೆ ಏನಪ್ಪ ಅಂದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡುತ್ತಾ ನಮ್ಮ ಚಾನಲ್ ಜೊತೆಗೆ ತಮ್ಮ ಎಸ್.ಎಸ್.ಎಲ್.ಸಿ. ಪರೀಕ್ಷೆ ಗಣಿತ ವಿಷಯವನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಬೇಕಾಗಿ ಹೇಳಿ ತಮ್ಮಲ್ಲಿ ವಿನಂತಿ. ಮುಂದಿನ ವಿಡಿಯೋನಲ್ಲಪ್ಪ ಅಂದರೆ ನಾವು ಕೊಟ್ಟಿರುವಂಥ ಸಂಖ್ಯೆಯನ್ನು ಅಭಾಗಲಬ್ಧ ಸಂಖ್ಯೆ ಎಂದು ಏನಪ್ಪ ಅಂದರೆ ಸಾಧಿಸುವಂಥ ಟೈಪ್ ಅಂದರೆ prove that the given numbers are irrational number, √2, √3, √5, 3 plus √2, 2 minus √5. ಇಂತಹ ಸಮಸ್ಯೆಗಳು ಏನಪ್ಪ ಅಂದರೆ ಒಂದು ಡೆಫಿನೆಟ್ ಬಂದೇ ಬರುತ್ತೆ ಪರೀಕ್ಷೆಯಲ್ಲಿ. ಆ ಮುಂದಿನ ವಿಡಿಯೋದಲ್ಲಿ ನಾವು ಆದ ಸಮಸ್ಯೆಗಳನ್ನು ಬಿಡಿಸೋಣ. Thank you so much for watching my channel.